K ಆರುಗೆ ಸ್ವಾಗತ. ನಿಜವಾಗಿಯೂ, ಸುಡುವ ಬಯಕೆಯು ತನ್ನ ಭೌತಿಕ ಸಮಾನತೆಗೆ ತನ್ನನ್ನು ತಾನು ಪರಿವರ್ತಿಸಿಕೊಳ್ಳುವ ವಂಚಕ ಮಾರ್ಗಗಳನ್ನು ಹೊಂದಿದೆ. ಬ್ಲೇರ್ ಸಾಮಾನ್ಯ ಶ್ರವಣವನ್ನು ಬಯಸಿದರೂ, ಈಗ ಅವನು ಅದನ್ನು ಹೊಂದಿದ್ದಾನೆ. ಅವರು ಅಂಗವಿಕಲತೆಯೊಂದಿಗೆ ಜನಿಸಿದರು, ಅದು ಕಡಿಮೆ ವ್ಯಾಖ್ಯಾನಿಸಲಾದ ಆಸೆಯನ್ನು ಹೊಂದಿರುವ ವ್ಯಕ್ತಿಯನ್ನು ಪೆನ್ಸಿಲ್ಗಳ ಬಂಡಲ್ ಮತ್ತು ಟಿನ್ ಕಪ್ನೊಂದಿಗೆ ಬೀದಿಗೆ ಕಳುಹಿಸಬಹುದು. ಆ ಅಂಗವಿಕಲತೆಯು ಈಗ ಲಕ್ಷಾಂತರ ಶ್ರವಣದೋಷಗಳಿಗೆ ಉಪಯುಕ್ತ ಸೇವೆಯನ್ನು ಸಲ್ಲಿಸುವ ಮಾಧ್ಯಮವಾಗಿ ಸೇವೆ ಸಲ್ಲಿಸಲು ಭರವಸೆ ನೀಡುತ್ತದೆ ಮತ್ತು ಅವರ ಜೀವನದ ಉಳಿದ ಭಾಗವನ್ನು ಸಾಕಷ್ಟು ಆರ್ಥಿಕ ಪರಿಹಾರದಲ್ಲಿ ಉಪಯುಕ್ತ ಉದ್ಯೋಗವನ್ನು ನೀಡುತ್ತದೆ. ಅವನು ಚಿಕ್ಕವನಿದ್ದಾಗ ನಾನು ಅವನ ಮನಸ್ಸಿನಲ್ಲಿ ನೆಟ್ಟ ಸಣ್ಣ, ಬಿಳಿ ಸುಳ್ಳು, ಅವನ ಸಂಕಟವು ದೊಡ್ಡ ಆಸ್ತಿಯಾಗುತ್ತದೆ ಎಂದು ನಂಬುವಂತೆ ಅವನನ್ನು ಮುನ್ನಡೆಸುವ ಮೂಲಕ ಅವನು ತನ್ನ ಬಂಡವಾಳವನ್ನು ಸಮರ್ಥಿಸಿಕೊಂಡನು. ನಿಜವಾಗಿ, ಯಾವುದೂ ಇಲ್ಲ, ಸರಿ ಅಥವಾ ತಪ್ಪು, ನಂಬಿಕೆ ಮತ್ತು ಉರಿಯುವ ಬಯಕೆಯನ್ನು ನಿಜ ಮಾಡಲು ಸಾಧ್ಯವಿಲ್ಲ. ಈ ಗುಣಗಳು ಎಲ್ಲರಿಗೂ ಉಚಿತ. ವೈಯಕ್ತಿಕ ಸಮಸ್ಯೆಗಳನ್ನು ಹೊಂದಿರುವ ಪುರುಷರು ಮತ್ತು ಮಹಿಳೆಯರೊಂದಿಗೆ ವ್ಯವಹರಿಸುವಾಗ ನನ್ನ ಎಲ್ಲಾ ಅನುಭವದಲ್ಲಿ, ನಾನು ಎಂದಿಗೂ ಒಂದೇ ಒಂದು ಪ್ರಕರಣವನ್ನು ನಿರ್ವಹಿಸಲಿಲ್ಲ, ಅದು ಖಂಡಿತವಾಗಿಯೂ ಡಿಸೈರ್ನ ಶಕ್ತಿಯನ್ನು ಪ್ರದರ್ಶಿಸುತ್ತದೆ. ಲೇಖಕರು ಕೆಲವೊಮ್ಮೆ ತಾವು ಹೊಂದಿರುವ ಆದರೆ ಮೇಲ್ನೋಟಕ್ಕೆ ಅಥವಾ ಅತ್ಯಂತ ಪ್ರಾಥಮಿಕ ಜ್ಞಾನವನ್ನು ಹೊಂದಿರುವ ವಿಷಯಗಳನ್ನು ಬರೆಯುವಲ್ಲಿ ತಪ್ಪು ಮಾಡುತ್ತಾರೆ. ನನ್ನ ಸ್ವಂತ ಮಗನ ಸಂಕಟದ ಮೂಲಕ ಆಸೆಯ ಶಕ್ತಿಯ ಸದೃಢತೆಯನ್ನು ಪರೀಕ್ಷಿಸುವ ಭಾಗ್ಯವನ್ನು ಪಡೆದಿರುವುದು ನನ್ನ ಅದೃಷ್ಟ. ಪ್ರಾಯಶಃ ಅನುಭವವು ಬಂದಂತೆ ಪ್ರಾವಿಡೆಂಟಿಯಲ್ ಆಗಿರಬಹುದು, ಏಕೆಂದರೆ ಡಿಸೈರ್ ಅನ್ನು ಪರೀಕ್ಷೆಗೆ ಒಳಪಡಿಸಿದಾಗ ಏನಾಗುತ್ತದೆ ಎಂಬುದಕ್ಕೆ ಉದಾಹರಣೆಯಾಗಿ ಕಾರ್ಯನಿರ್ವಹಿಸಲು ಖಂಡಿತವಾಗಿಯೂ ಅವನಿಗಿಂತ ಉತ್ತಮವಾಗಿ ಯಾರೂ ಸಿದ್ಧರಿಲ್ಲ. ಪ್ರಕೃತಿ ಮಾತೆ ಬಯಕೆಯ ಇಚ್ಛೆಗೆ ಬಾಗಿದರೆ, ಕೇವಲ ಪುರುಷರು ಸುಡುವ ಆಸೆಯನ್ನು ಸೋಲಿಸುತ್ತಾರೆ ಎಂಬುದು ತಾರ್ಕಿಕವಾಗಿದೆಯೇ? ವಿಚಿತ್ರ ಮತ್ತು ಅಗಾಧವಾದ ಮಾನವ ಮನಸ್ಸಿನ ಶಕ್ತಿ. ಡಿಸೈರ್ ಅನ್ನು ಅದರ ಭೌತಿಕ ಪ್ರತಿರೂಪವಾಗಿ ಪರಿವರ್ತಿಸುವ ಸಾಧನವಾಗಿ ಅದು ಪ್ರತಿಯೊಂದು ಸನ್ನಿವೇಶವನ್ನು, ಪ್ರತಿಯೊಬ್ಬ ವ್ಯಕ್ತಿಯನ್ನು, ಪ್ರತಿಯೊಂದು ಭೌತಿಕ ವಸ್ತುವನ್ನು ತನ್ನ ವ್ಯಾಪ್ತಿಯೊಳಗೆ ಬಳಸುವ ವಿಧಾನವನ್ನು ನಾವು ಅರ್ಥಮಾಡಿಕೊಳ್ಳುವುದಿಲ್ಲ. ಬಹುಶಃ ವಿಜ್ಞಾನವು ಈ ರಹಸ್ಯವನ್ನು ಬಹಿರಂಗಪಡಿಸುತ್ತದೆ. ಯಾವುದೇ ಸಾಮಾನ್ಯ ವ್ಯಕ್ತಿ ಕೇಳುವ ಮತ್ತು ಮಾತನಾಡುವ ಹಾಗೆ ಕೇಳುವ ಮತ್ತು ಮಾತನಾಡುವ ಬಯಕೆಯನ್ನು ನಾನು ನನ್ನ ಮಗನ ಮನಸ್ಸಿನಲ್ಲಿ ನೆಟ್ಟಿದ್ದೇನೆ. ಆ ಆಸೆ ಈಗ ನಿಜವಾಗಿದೆ. ಅವನ ದೊಡ್ಡ ಅಂಗವಿಕಲತೆಯನ್ನು ಅವನ ದೊಡ್ಡ ಆಸ್ತಿಯನ್ನಾಗಿ ಪರಿವರ್ತಿಸುವ ಬಯಕೆಯನ್ನು ನಾನು ಅವನ ಮನಸ್ಸಿನಲ್ಲಿ ನೆಟ್ಟಿದ್ದೇನೆ. ಆ ಆಸೆ ಸಾಕಾರಗೊಂಡಿದೆ. ಈ ದಿಗ್ಭ್ರಮೆಗೊಳಿಸುವ ಫಲಿತಾಂಶವನ್ನು ಸಾಧಿಸಿದ ವಿಧಾನದ ಕಾರ್ಯವನ್ನು ವಿವರಿಸಲು ಕಷ್ಟವೇನಲ್ಲ. ಇದು ಮೂರು ಖಚಿತವಾದ ಸಂಗತಿಗಳನ್ನು ಒಳಗೊಂಡಿತ್ತು. ಮೊದಲಿಗೆ, ನಾನು ಸಾಮಾನ್ಯ ಶ್ರವಣದ ಬಯಕೆಯೊಂದಿಗೆ ನಂಬಿಕೆಯನ್ನು ಬೆರೆಸಿದೆ, ಅದನ್ನು ನಾನು ನನ್ನ ಮಗನಿಗೆ ವರ್ಗಾಯಿಸಿದೆ. ಎರಡನೆಯದಾಗಿ, ನಾನು ಹಲವಾರು ವರ್ಷಗಳ ಅವಧಿಯಲ್ಲಿ ನಿರಂತರ, ನಿರಂತರ ಪ್ರಯತ್ನದ ಮೂಲಕ ಲಭ್ಯವಿರುವ ಪ್ರತಿಯೊಂದು ಸಂಭಾವ್ಯ ರೀತಿಯಲ್ಲಿ ನನ್ನ ಆಸೆಯನ್ನು ಅವನಿಗೆ ತಿಳಿಸಿದ್ದೇನೆ. ಮೂರನೆಯದಾಗಿ, ಅವನು ನನ್ನನ್ನು ನಂಬಿದನು.
ಈ ಅಧ್ಯಾಯ ಮುಗಿಯುತ್ತಿದ್ದಂತೆ ಎಮ್ಮೆ ಸಾವಿನ ಸುದ್ದಿ ಬಂತು. ಶುಮನ್ ಹೆಂಕ್. ಸುದ್ದಿ ರವಾನೆಯಲ್ಲಿನ ಒಂದು ಸಣ್ಣ ಪ್ಯಾರಾಗ್ರಾಫ್ ಇದರ ಸುಳಿವನ್ನು ನೀಡುತ್ತದೆ. ಗಾಯಕಿಯಾಗಿ ಅಸಾಮಾನ್ಯ ಮಹಿಳೆಯ ಅದ್ಭುತ ಯಶಸ್ಸು. ನಾನು ಪ್ಯಾರಾಗ್ರಾಫ್ ಅನ್ನು ಉಲ್ಲೇಖಿಸುತ್ತೇನೆ, ಏಕೆಂದರೆ ಅದು ಒಳಗೊಂಡಿರುವ ಸುಳಿವು ಡಜಾಯ ಹೊರತು ಬೇರೇನೂ ಅಲ್ಲ. ತನ್ನ ವೃತ್ತಿಜೀವನದ ಆರಂಭದಲ್ಲಿ, ಎಂಎಂಇ ಶುಮನ್ ಹೆಂಕ್ ವಿಯೆನ್ನಾ ಕೋರ್ಟ್ ಒಪೇರಾದ ನಿರ್ದೇಶಕರನ್ನು ಭೇಟಿ ಮಾಡಿದರು, ಅವರ ಧ್ವನಿಯನ್ನು ಪರೀಕ್ಷಿಸಲು. ಆದರೆ, ಅವರು ಅದನ್ನು ಪರೀಕ್ಷಿಸಲಿಲ್ಲ. ವಿಚಿತ್ರವಾದ ಮತ್ತು ಕಳಪೆ ಉಡುಗೆ ತೊಟ್ಟಿದ್ದ ಹುಡುಗಿಯನ್ನು ಒಮ್ಮೆ ನೋಡಿದ ನಂತರ, ಅವರು ತುಂಬಾ ಮೃದುವಾಗಿ, ಇಂತಹ ಮುಖ ಮತ್ತು ಯಾವುದೇ ವ್ಯಕ್ತಿತ್ವವಿಲ್ಲದೆ, ನೀವು ಒಪೆರಾದಲ್ಲಿ ಯಶಸ್ವಿಯಾಗುವುದನ್ನು ಹೇಗೆ ನಿರೀಕ್ಷಿಸಬಹುದು? ನನ್ನ ಒಳ್ಳೆಯ ಮಗು, ಆಲೋಚನೆಯನ್ನು ಬಿಟ್ಟುಬಿಡಿ. ಹೊಲಿಗೆ ಯಂತ್ರವನ್ನು ಖರೀದಿಸಿ ಮತ್ತು ಕೆಲಸಕ್ಕೆ ಹೋಗು. ನೀವು ಎಂದಿಗೂ ಗಾಯಕರಾಗಲು ಸಾಧ್ಯವಿಲ್ಲ. ಎಂದಿಗೂ ಬಹಳ ಸಮಯವಲ್ಲ. ವಿಯೆನ್ನಾ ಕೋರ್ಟ್ ಒಪೇರಾದ ನಿರ್ದೇಶಕರು ಹಾಡುವ ತಂತ್ರದ ಬಗ್ಗೆ ಹೆಚ್ಚು ತಿಳಿದಿದ್ದರು. ಬಯಕೆಯ ಶಕ್ತಿಯ ಬಗ್ಗೆ ಅವನಿಗೆ ಸ್ವಲ್ಪವೇ ತಿಳಿದಿತ್ತು, ಅದು ಗೀಳಿನ ಪ್ರಮಾಣವನ್ನು ಊಹಿಸುತ್ತದೆ. ಆ ಶಕ್ತಿ ಹೆಚ್ಚಿಗೆ ಗೊತ್ತಿದ್ದರೆ ಅವಕಾಶ ಕೊಡದೆ ಪ್ರತಿಭೆಯನ್ನು ಖಂಡಿಸುವ ತಪ್ಪನ್ನು ಮಾಡುತ್ತಿರಲಿಲ್ಲ. ಹಲವಾರು ವರ್ಷಗಳ ಹಿಂದೆ, ನನ್ನ ವ್ಯಾಪಾರ ಸಹೋದ್ಯೋಗಿಗಳಲ್ಲಿ ಒಬ್ಬರು ಅನಾರೋಗ್ಯಕ್ಕೆ ಒಳಗಾದರು. ಸಮಯ ಕಳೆದಂತೆ ಅವನು ಕೆಟ್ಟವನಾದನು ಮತ್ತು ಅಂತಿಮವಾಗಿ ಆಪರೇಷನ್ಗಾಗಿ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಆತನನ್ನು ಶಸ್ತ್ರಚಿಕಿತ್ಸಾ ಕೊಠಡಿಗೆ ತಳ್ಳುವ ಮೊದಲು, ನಾನು ಅವನನ್ನು ನೋಡಿದೆ ಮತ್ತು ಅವನಷ್ಟು ತೆಳ್ಳಗಿರುವ ಮತ್ತು ಸಣಕಲಾದ ಯಾರಾದರೂ ಒಂದು ಪ್ರಮುಖ ಕಾರ್ಯಾಚರಣೆಯನ್ನು ಯಶಸ್ವಿಯಾಗಿ ಹೇಗೆ ಮಾಡಬಹುದೆಂದು ಆಶ್ಚರ್ಯಪಡುತ್ತಿದ್ದೆ. ನಾನು ಅವನನ್ನು ಮತ್ತೆ ಜೀವಂತವಾಗಿ ನೋಡುವ ಯಾವುದೇ ಅವಕಾಶವಿಲ್ಲ ಎಂದು ವೈದ್ಯರು ನನಗೆ ಎಚ್ಚರಿಕೆ ನೀಡಿದರು. ಆದರೆ ಅದು ವೈದ್ಯರ ಅಭಿಪ್ರಾಯವಾಗಿತ್ತು. ಇದು ರೋಗಿಯ ಅಭಿಪ್ರಾಯವಾಗಿರಲಿಲ್ಲ. ಚಕ್ರದಿಂದ ಹೊರಡುವ ಮುನ್ನವೇ ಅವರು ನಿಶ್ಶಬ್ದವಾಗಿ ಪಿಸುಗುಟ್ಟಿದರು, ತೊಂದರೆ ಮಾಡಬೇಡಿ, ಮುಖ್ಯಸ್ಥರೇ, ನಾನು ಕೆಲವೇ ದಿನಗಳಲ್ಲಿ ಇಲ್ಲಿಂದ ಹೋಗುತ್ತೇನೆ. ಹಾಜರಾದ ನರ್ಸ್ ನನ್ನತ್ತ ಕರುಣೆಯಿಂದ ನೋಡಿದಳು. ಆದರೆ ರೋಗಿಯು ಸುರಕ್ಷಿತವಾಗಿ ಬಂದರು. ಎಲ್ಲವೂ ಮುಗಿದ ನಂತರ, ಅವನ ವೈದ್ಯರು ಹೇಳಿದರು, ಬದುಕುವ ಅವನ ಸ್ವಂತ ಬಯಕೆಯ ಹೊರತು ಬೇರೇನೂ ಅವನನ್ನು ಉಳಿಸಲಿಲ್ಲ. ಅವನು ಸಾವಿನ ಸಾಧ್ಯತೆಯನ್ನು ಒಪ್ಪಿಕೊಳ್ಳಲು ನಿರಾಕರಿಸದಿದ್ದರೆ ಅವನು ಎಂದಿಗೂ ಎಳೆಯುತ್ತಿರಲಿಲ್ಲ. ನಾನು ನಂಬಿಕೆಯಿಂದ ಬೆಂಬಲಿತವಾದ ಬಯಕೆಯ ಶಕ್ತಿಯನ್ನು ನಂಬುತ್ತೇನೆ, ಏಕೆಂದರೆ ಈ ಶಕ್ತಿಯು ಜನರನ್ನು ಕೆಳಮಟ್ಟದಿಂದ ಅಧಿಕಾರ ಮತ್ತು ಸಂಪತ್ತಿನ ಸ್ಥಳಗಳಿಗೆ ಎತ್ತುವುದನ್ನು ನಾನು ನೋಡಿದ್ದೇನೆ, ಅದರ ಬಲಿಪಶುಗಳ ಸಮಾಧಿಯನ್ನು ದೋಚುವುದನ್ನು ನಾನು ನೋಡಿದ್ದೇನೆ. ನೂರು ವಿಧಗಳಲ್ಲಿ ಸೋಲಿಸಲ್ಪಟ್ಟ ನಂತರ ಪುರುಷರು ಪುನರಾಗಮನವನ್ನು ಪ್ರದರ್ಶಿಸುವ ಮಾಧ್ಯಮವಾಗಿ ಕಾರ್ಯನಿರ್ವಹಿಸುವುದನ್ನು ನಾನು ನೋಡಿದ್ದೇನೆ. ಇದು ನನ್ನ ಸ್ವಂತ ಮಗನಿಗೆ ಸಾಮಾನ್ಯ, ಸಂತೋಷ, ಯಶಸ್ವಿ ಜೀವನವನ್ನು ಒದಗಿಸುವುದನ್ನು ನಾನು ನೋಡಿದ್ದೇನೆ, ಪ್ರಕೃತಿಯು ಅವನನ್ನು ಕಿವಿಯಿಲ್ಲದ ಜಗತ್ತಿಗೆ ಕಳುಹಿಸಿದ್ದರೂ ಸಹ.
ಡಿಸೈರ್ನ ಶಕ್ತಿಯನ್ನು ಒಬ್ಬರು ಹೇಗೆ ಬಳಸಿಕೊಳ್ಳಬಹುದು ಮತ್ತು ಬಳಸಬಹುದು? ಇದಕ್ಕೆ ಉತ್ತರವನ್ನು ಈ ಪುಸ್ತಕದ ನಂತರದ ಅಧ್ಯಾಯಗಳಲ್ಲಿ ನೀಡಲಾಗಿದೆ. ಈ ಸಂದೇಶವು ದೀರ್ಘಾವಧಿಯ ಅಂತ್ಯದಲ್ಲಿ ಜಗತ್ತಿಗೆ ಹೋಗುತ್ತಿದೆ, ಮತ್ತು ಬಹುಶಃ ಅಮೆರಿಕಾ ಇದುವರೆಗೆ ತಿಳಿದಿರುವ ಅತ್ಯಂತ ವಿನಾಶಕಾರಿ ಖಿನ್ನತೆ. ಖಿನ್ನತೆಯಿಂದ ಗಾಯಗೊಂಡವರು, ತಮ್ಮ ಅದೃಷ್ಟವನ್ನು ಕಳೆದುಕೊಂಡವರು, ತಮ್ಮ ಸ್ಥಾನಗಳನ್ನು ಕಳೆದುಕೊಂಡವರು ಮತ್ತು ತಮ್ಮ ಯೋಜನೆಗಳನ್ನು ಮರುಸಂಘಟಿಸಿ ಪುನರಾಗಮನವನ್ನು ನಡೆಸಬೇಕಾದ ಹೆಚ್ಚಿನ ಸಂಖ್ಯೆಯವರಿಗೆ ಸಂದೇಶವು ಗಮನಕ್ಕೆ ಬರಬಹುದು ಎಂದು ಭಾವಿಸುವುದು ಸಮಂಜಸವಾಗಿದೆ. ಎಲ್ಲಾ ಸಾಧನೆಗಳು, ಅದರ ಸ್ವರೂಪ ಅಥವಾ ಅದರ ಉದ್ದೇಶ ಏನೇ ಇರಲಿ, ನಿರ್ದಿಷ್ಟವಾದ ಯಾವುದನ್ನಾದರೂ ತೀವ್ರವಾದ, ಉರಿಯುವ ಬಯಕೆಯಿಂದ ಪ್ರಾರಂಭಿಸಬೇಕು ಎಂಬ ಚಿಂತನೆಯನ್ನು ನಾನು ಅವರಿಗೆ ತಿಳಿಸಲು ಬಯಸುತ್ತೇನೆ. ಅವಳು ಎಂದಿಗೂ ಬಹಿರಂಗಪಡಿಸದ ಮಾನಸಿಕ ರಸಾಯನಶಾಸ್ತ್ರ ದ ಕೆಲವು ವಿಚಿತ್ರವಾದ ಮತ್ತು ಶಕ್ತಿಯುತ ತತ್ವದ ಮೂಲಕ, ಪ್ರಕೃತಿಯು ಆ ಏನೋ ಎಂಬ ಬಲವಾದ ಬಯಕೆಯ ಪ್ರಚೋದನೆಯಲ್ಲಿ ಸುತ್ತುವರೆದಿದೆ, ಅದು ಅಂತಹ ಯಾವುದೇ ಪದವನ್ನು ಅಸಾಧ್ಯವೆಂದು ಗುರುತಿಸುವುದಿಲ್ಲ ಮತ್ತು ಅಂತಹ ಯಾವುದೇ ನೈಜತೆಯನ್ನು ವಿಫಲವಾಗಿದೆ. ಅಧ್ಯಾಯ ಮೂರು ಅನ್ನು ಶೀಘ್ರದಲ್ಲೇ ಮುಂದುವರಿಸುತ್ತೇನೆ.